ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮತ್ತೆ ಬುರುಡೆಗಳ ಸದ್ದು ಶುರುವಾಗಿದೆ. ಎಷ್ಟು ದಿನ ಚಿನ್ನಯ್ಯ ಹಿಡಿದಿದ್ದ ಒಂದು ಬುರುಡೆ ಕತೆ ಮುಗ್ದಿರ್ಲಿಲ್ಲ. ಅಷ್ಟರಲ್ಲಿ ಕನಿಷ್ಠ ಎಂಟು ಜನರ ಅಸ್ಥಿ ಪಂಜರಗಳನ್ನ ನಾನೇ ನೋಡಿದ್ದೇನೆ ಅಂತ ವಿಠಲ್ ಗೌಡ ಹೇಳೋದಿಕ್ಕೆ ಶುರು ಮಾಡಿದ್ದಾರೆ. ಕಳೆದೊಂದು ವಾರದಿಂದ ಸೈಲೆಂಟ್ ಆಗಿದ್ದ ಧರ್ಮಸ್ಥಳದ ಬಂಗ್ಲೆ ಗುಡ್ಡದಲ್ಲಿ ಒಮ್ಮೆಲೆ ಬುರುಡೆಗಳ ಸದ್ ಕೇಳ್ತಾ ಇದೆ. ಬಂಗ್ಲೆ ಗುಡ್ಡವನ್ನ ಬಗೆದಷ್ಟು ಬಯಲಾಗ್ತಾ ಇದೆ ಹೊಸ ಹೊಸ ರಹಸ್ಯಗಳು. ನಿನ್ನೆ ಸಂಜೆ ವಿಠಲ್ ಗೌಡ ಪ್ರದೀಪ್ ಗೌಡರನ್ನ ಬಂಗ್ಲೆಗುಡ್ಡೆ ಕಾಡಿಗೆ ಕರೆದೊಯ್ದಿದ್ದ ಎಸ್ಐಟಿ ಪೊಲೀಸರು ಶೋಧ ಮಾಡಿದ್ರು. ಆಗ ಕೆಲ ಬುರುಡೆಗಳು, ಅಸ್ಥಿ ಪಂಜರಗಳು ಸಿಕ್ಕಿದೆ ಅಂತಾನೆ ಹೇಳಲಾಗ್ತಾ ಇದೆ. ವಿಠಲ್ ಗೌಡರನ್ನ ಕರೆದೊಯ್ದು ಶೋಧ ಮಾಡಿದಾಗ ಬುರುಡೆ ಅಸ್ಥಿಗಳನ್ನ ಪೊಲೀಸರಿಗೆ ತೋರಿಸಿದ್ದಾರಂತೆ ವಿಠಲ್ ಗೌಡ. ಬಂಗ್ಲೆಗುಡ್ಡಗೆ ಎರಡ್ ಸಲ ಕರ್ಕೊಂಡು ಹೋಗಿದ್ದಾರೆ. ಎರಡೂ ಸಲ ಹೋದಾಗ್ಲೂ ಮನುಷ್ಯರ ಅಸ್ಥಿ ಪಂಜರ ಸಿಕ್ಕಿದೆ. ಮೊದಲನೇ ಸಲ ಮೂರು, ಎರಡನೇ ಸಲ ಐದು ಅಸ್ಥಿ ಪಂಜರ ಸಿಕ್ಕಿದೆ. ಮಗುವಿನ ಮೂಳೆ ಕೂಡ ಇದ್ದ ಹಾಗೆ ಇದೆ. ವಾಮಾಚಾರಕ್ಕೆ ಬಳಸುವ ಕಲಶಗಳೂ ಇದೆ. ಎಸ್ಐಟಿ ಅಧಿಕಾರಿಗಳಿಗೆ ಆ ವಿಚಾರವನ್ನ ಹೇಳಿದ್ದೇನೆ. ಗುಡ್ಡದ ನಡುವೆ ಮಣ್ ಜಾರಿದ ಸ್ಥಿತಿಯಲ್ಲಿದೆ. ಆ ಜಾಗದಲ್ಲಿ ಎಲುಬುಗಳ ರಾಶಿ ಇರಬಹುದು. ನಾಲ್ಕೈದಡಿ ಕೆಳಗೆ ಅಸ್ಥಿಗಳ ರಾಶಿ ಇರಬಹುದು. ಎಲುಬುಗಳು ಅಲ್ಲಲ್ಲಿ ಚದುರಿಸಿಕೊಂಡ ಸ್ಥಿತಿಯಲ್ಲಿದೆ. ಎರಡ್ ಸಲ ನೋಡಿದ್ದನ್ನ ಅಧಿಕಾರಿಗಳು ಮುಟ್ಟಿಲ್ಲ. ನಾನ್ ಯಾವತ್ತೂ ಕೂಡ ತನಿಖೆಗೆ ಸಿದ್ಧನಾಗಿದ್ದೇನೆ. ಎಸ್ಐಟಿ ಕರೆದ್ರೆ ಎಲ್ಲಾ ಪ್ರದೇಶ ನಾನ್ ತೋರಿಸ್ತೀನಿ. ಚಿನ್ನಯ್ಯ ಹೇಳಿದ್ದು ಸತ್ಯ, ಅದ್ರಲ್ಲಿ ಡೌಟೇ ಇಲ್ಲ ಅಂದಿದ್ದಾರೆ. ಆತ್ಮೀಯರೇ, ಬುರುಡೆ ರಹಸ್ಯ ಬೆನ್ನತ್ತಿರುವಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ಎಸ್ಐಟಿ ಪೊಲೀಸರಿಗೆ ಮತ್ತೊಂದು ದೂರು ನೀಡಿದ್ದಾರೆ. ಧರ್ಮಸ್ಥಳದ ಅಸಹಜ ಸಾವುಗಳ ಬಗ್ಗೆ ತಿಮರೋಡಿ ಅನುಮಾನ ವ್ಯಕ್ತಪಡಿಸಿದ್ದು ಎಸ್ಐಟಿಗೆ ದೂರು ನೀಡಿದ್ದಾರೆ. ಎರಡು ಸಾವಿರದ ಆರರಿಂದ ಹತ್ತರವರೆಗೆ ಧರ್ಮಸ್ಥಳ ಸುತ್ತಲೂ ಆಗಿರುವ ಸಂಶಯಾಸ್ಪದ ಸಾವುಗಳ ತನಿಖೆ ಮಾಡಬೇಕು. ಎಲ್ಲ ಅಸಹಜ ಸಾವುಗಳನ್ನ ಕೊಲೆ ಅಂತ ಪರಿಗಣಿಸಿ ಎಫ್ಐಆರ್ ಮಾಡಿಕೊಳ್ಬೇಕು ಅಂತ ದೂರು ನೀಡಿದ್ದಾರೆ. ನಾಲ್ಕು ಪ್ರತ್ಯೇಕ ಅಸಹಜ ಸಾವುಗಳ ಉಲ್ಲೇಖಿಸಿರುವ ತಿಮರೋಡಿ ಮಾಹಿತಿ ಹಕ್ಕು ಕಾಯಿದೆಯಡಿ ಪಡೆದ ದಾಖಲೆಗಳನ್ನು ಎಸ್ಐಟಿಗೆ ನೀಡಿದ್ದಾರೆ. ಇನ್ನು ತನಿಖೆಯನ್ನ ಚುರುಕುಗೊಳಿಸಿರುವ ಎಸ್ಐಟಿ ಅಧಿಕಾರಿಗಳು ಧರ್ಮಸ್ಥಳ ಪಂಚಾಯಿತಿಯಲ್ಲಿನ ದಾಖಲೆಗಳ ಪರಿಶೀಲನೆಗಿಳಿದಿದ್ದಾರೆ. ಧರ್ಮಸ್ಥಳ ಪಂಚಾಯಿತಿಯಲ್ಲಿರುವ ಶವದಫನ ದಾಖಲೆಗಳನ್ನ ಕೆದಕಿರುವ ಎಸ್ಐಟಿ ಅಸಹಜ ಸಾವುಗಳು, ಶವ ಹೂತ್ ಹಾಕಿದ್ದ ವಿವರ ಹಾಗೂ ರಶೀದಿಗಳನ್ನು ಸಂಗ್ರಹಿಸಿದೆ. ಪಂಚಾಯಿತಿಯಿಂದ ಪಡೆದ ದಾಖಲೆಗಳೊಂದಿಗೆ ಮಟ್ಟಣ್ಣವರ್ ಕೊಟ್ಟ ದಾಖಲೆಗಳನ್ನ ತಾಳೆ ಮಾಡಿ ಪರಿಶೀಲಿಸಲಾಗ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಎಲ್ಲ ದಾಖಲೆ ಪಡೆದಿರುವ ಎಸ್ಐಟಿ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಪಿಡಿಒಗಳು, ಸಿಬ್ಬಂದಿಯನ್ನು ವಿಚಾರಣೆ ಮಾಡಿದೆ. ಹಾಗೆ ಶವದಫನ ದಾಖಲೆಗಳಲ್ಲಿ ಸಹಿ ಹಾಕಿದವರನ್ನು ವಿಚಾರಣೆಗೆ ಒಳಪಡಿಸಿದೆ.
ಆತ್ಮೀಯರೇ, ಈ ಎಲ್ಲ ಬೆಳವಣಿಗೆ ಮಧ್ಯೆ ಎಸ್ಐಟಿ ವಿಚಾರಣೆ ಮುಗಿಸಿದ ಬಳಿಕ ಮೊದಲ ವಿಡಿಯೋ ಮಾಡಿಬಿಟ್ಟಿದ್ದಾರೆ ಸಮೀರ್ ಎಂಡಿ. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡಲು ಫಾರಿನ್ ಫಂಡ್ ಬರ್ತಾ ಇದೆ ಎಂಬ ಆರೋಪಕ್ಕೆ ಠಕ್ಕರ್ ಕೊಟ್ಟಿದ್ದಾರೆ. ಧರ್ಮಸ್ಥಳದ ವಿಡಿಯೋ ಮಾಡಿದ ಬಳಿಕ ನನಗೆ ಸಮಸ್ಯೆ ಆಗ್ತಾ ಇದೆ, ವಾಸ ಮಾಡೋದಿಕ್ಕೆ ಯಾರೂ ಮನೆ ಕೊಡ್ತಾ ಇಲ್ಲ, ಸಮೀರ್ ಎಂಡಿ ಅಂದ್ರೆ ಯಾರೂ ಮನೆ ಕೊಡ್ತಾ ಇಲ್ಲ ಅಂತ ನೋವು ಹೊರಹಾಕಿದ್ದಾರೆ. ಈ ಮಧ್ಯೆ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್ ವಿಚಾರಣೆಗೆ ಹಾಜರಾಗಿದ್ದು ಸತತ ಎಂಟನೇ ದಿನವೂ ಹೇಳಿಕೆ ಪಡೆದು ದಾಖಲೆಗಳ ಪರಿಶೀಲನೆ ನಡೆಯಿತು. ಇನ್ನೊಂದ್ ಕಡೆ ಶಿವಮೊಗ್ಗ ಜಿಲ್ಲಾ ಕಾರಾಗೃಹದಲ್ಲಿರುವ ಚಿನ್ನಯ್ಯನ ಜಾಮೀನು ವಿಚಾರಣೆಯನ್ನ ಸೆಪ್ಟೆಂಬರ್ ಹದಿನೈದಕ್ಕೆ ಮುಂದೂಡಲಾಗಿದೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ವಿಚಾರಣೆ ನಡೆದು ವಾದ ಪ್ರತಿವಾದ ಆಲಿಸಿರುವ ಕೋರ್ಟ್ ಸೆಪ್ಟೆಂಬರ್ ಹದಿನಾರಕ್ಕೆ ಆದೇಶ ಕಾಯ್ದಿರಿಸಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.